ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಎಲ್ಲರೂ ಕೂಡ ರಮಣ್ ಅವರ ಶ್ರಾದ್ದ ಮಾಡಲಿಕ್ಕೆ ಹೋಗೋಕ್ಕೆ ತಯಾರಾಗ್ತಾ ಇರ್ತಾರೆ. ಅದಕ್ಕೆ ಭೂಮಿ ದೇವಯಾನಿನ ಕರೆಯೋಕೆ ಬಂದಿರ್ತಾಳೆ. ಆದ್ರೆ ಪಾಪ ಇಬ್ಬರು ಕೂಡ ಅಳ್ತಾ ನಿಂತಿರ್ತಾರೆ. ಆವಾಗ ಅಜಿತ್ ಕೂಡ ಬಂದ್ಬಿಟ್ಟು, ಅತ್ತೆ ಬನ್ನಿ ಕರಿತಾ ಇದ್ದಾರೆ ಕೆಳಗೆ, ನಿಮಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ ಅಂದಾಗ, ಅಜಿತ್ ನೀನೇ ರೆಡಿಯಾಗಿಲ್ಲ ಅಂತ ದೇವಯಾನಿ ಹೇಳ್ತಾಳೆ. ಇಲ್ಲ ಅತ್ತೆ, ನಾನು ಈ ಸದ್ಯ ರೆಡಿಯಾಗಿ ಬರ್ತೀನಿ ಬನ್ನಿ ಅಂತ ಹೇಳಿ ಅಜಿತ್ ಮತ್ತು ಭೂಮಿ ಕೆಳಗೆ ಹೋಗ್ತಾರೆ. ಆದರೆ ಈಕೆ ತನ್ನ ಹಳೆ ಫ್ಲ್ಯಾಶ್ ಬ್ಯಾಕನ್ನೆಲ್ಲ ನೆನಪು ಮಾಡ್ಕೋತಾ ನಿಂತಿರ್ತಾಳೆ. ಆದ್ರೆ ಅವರು ಏನು ಈ ಶ್ರಾದ್ದ ಮಾಡಲಿಕ್ಕೆ ಹೋಗ್ತಾ ಇರ್ತಾರಲ್ಲ, ಆ ನದಿ ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ. ಆದ್ರೆ ಆ ಒಂದು ಸಿಚುವೇಶನ್ ಏನವತ್ತು ರಮಣ್ ತೀರ್ಕೊಂಡು ಸಿಚುವೇಶನನ್ನು ಕೂಡ ಆಕೆ ನೆನಪು ಮಾಡಿಕೊಂಡು ಶ್ರವಣನ ಹೆಂಡತಿ ಮಗುನ ದೂರ ಮಾಡ್ತೇನೆ ಅಂತ ಅವತ್ತೇ ಶಬ್ದ ಮಾಡಿರ್ತಾಳೆ. ಅದಕ್ಕೋಸ್ಕರ ಭೂಮಿನ ಕೊಲೆ ಮಾಡಬೇಕಂತ ಇವತ್ತು ಪ್ಲ್ಯಾನ್ ಹಾಕ್ಕೊಂಡು ಬಂದಿದ್ದಾಳೆ. ಆ ಪ್ಲ್ಯಾನ್ಗೆ ಅಶ್ವಿನಿನೂ ಕೂಡ, ಈ ಫೇಕ್ ಮನಸ್ವಿನಿನೂ ಕೂಡ ಕೈ ಜೋಡಿಸಿದ್ದಾಳೆ. ಆದ್ರೆ ಆ ಒಂದು ಸನ್ನಿವೇಶದಲ್ಲಿ ಭೂಮಿನ ನುಂಗ ಹಾಗೆ ದೇವಯಾನಿ ನೋಡ್ತಾ ಇದ್ದಾಳೆ. ಅದನ್ನು ಅಬ್ಸರ್ವ್ ಮಾಡಿದಂಥ ಸತ್ಯನ ದೇವಯಾನಿ ಅವರು ಯಾಕೆ ಹೀಗೆ ಭೂಮಿನ ನುಂಗ ಹಾಗೆ ನೋಡ್ತಾ ಇದ್ದಾರೆ, ಇಷ್ಟು ರೋಷದಿಂದ ನೋಡ್ತಾ ಇದ್ದಾರೆ ಅಂತ ಅನ್ಕೋತಾನೆ. ಆದರೆ ಪಾಪ ಭೂಮಿ ಆಕೆನ ಸಮಾಧಾನ ಮಾಡ್ತಾಳೆ. ಇಲ್ಲ ಅಮ್ಮ, ನನ್ನ ಅಂಜನಾ ತುಂಬ ನೆನಪಾದ್ಲು, ಆದ್ರೆ ಅಂಜನಾನ ಸ್ಥಾನವನ್ನು ನೀ ತುಂಬ್ತಾ ಇದೀಯಾ ಮಗಳೇ ಅಂತ ಮತ್ತೆ ಡ್ರಾಮಾನ ಮಾಡ್ತಾಳೆ ದೇವಯಾನಿ. ಇಲ್ಲ ಅಮ್ಮ, ಹಾಗೆ ಯಾಕೆ ಅನ್ಕೋತೀರ ನೀವು ಅಂತ ಪಾಪ ಭೂಮಿ ಆಕೆಗೆ ಸಮಾಧಾನ ಪಡಿಸ್ತಾಳೆ. ಆದ್ರೆ ಆ ಸಿಚುವೇಶನ್ನು ಕೂಡ ಸತ್ಯನಲ್ಲಿ ಅನುಮಾನವನ್ನು ಹುಟ್ಟಿಸಿದೆ. ಇಲ್ಲ, ದೇವಯಾನಿ ಅವರು ಏನೋ ಆ ಭೂಮಿ ಹೇಳೋದಕ್ಕೂ ಇದಕ್ಕೂ ಏನು ಮ್ಯಾಚನೇ ಆಗ್ತಾ ಇಲ್ಲಲ್ಲ ಅಂತ ಸತ್ಯ ಅನ್ಕೋತಾನೆ. ಈ ಕಡೆ ಎಲ್ಲರೂ ಕೂಡ ಸೇರಿಬಿಟ್ಟು ಈ ಶ್ರವಣ ಅವ್ರದ್ದು ಶ್ರಾದ್ದವನ್ನು ಮಾಡ್ತಾ ಇದ್ದಾರೆ. ಸತ್ಯಂಗೆ ಅನಿಸುತ್ತೆ ಇದನ್ನು ಅಜಿತ್ಗೆ ಹೇಳಬೇಕಂತ. ಆದ್ರೆ ಬೇಡ, ಎಲ್ಲರೂ ಕೂಡ ಈಗ ದೇವಯಾನಿಯವ್ರ ಬಗ್ಗೆ ಅನುಕಂಪದಲ್ಲಿದ್ದಾರೆ ಅಂತ ಸತ್ಯ ಸುಮ್ಮನಾಗ್ಬಿಡ್ತಾನೆ. ಶ್ರವಣ್ ಅವರು ಆ ರಮಣ್ ಅವರ ಎಲ್ಲ ಕಾರ್ಯವನ್ನು ಮಾಡಿಬಿಟ್ಟು ನದಿಗೆ ಆ ಒಂದು ಪಿಂಡವನ್ನು ಅರ್ಪಿಸ್ತಾ ಇದ್ದಾರೆ. ಆಮೇಲೆ ಈ ಕಡೆ ನೋಡಿದರೆ ನಮ್ಮ ಅಶ್ವಿನಿ ದೇವಯಾನಿಗೆ ಹೇಗಾದರೂ ಮಾಡಿ ಭೂಮಿನ ಮುಳುಗಿಸ್ಬೇಕಂತ ಪ್ಲ್ಯಾನ್ ಹಾಕ್ತಾ ಇದ್ದಾರೆ. ಅದಕ್ಕೋಸ್ಕರ ಅಲ್ಲ, ನಾನೇನೋ ಪ್ಲ್ಯಾನ್ ಮಾಡಿದ್ದೀನಿ, ಎಲ್ಲ ಭೂಮಿನ ಮುಳುಗಿಸೋಕೆ ರೆಡಿ ಮಾಡಿದ್ದೀನಿ ಅಂದೆ, ಏನೂ ರೆಡಿನೇ ಇಲ್ವಲ್ಲ ಅಶ್ವಿನಿ ಅಂತ ಕೇಳಿದಾಗ, ಇಲ್ಲ ಮೇಡಮ್, ನಾನೆಲ್ಲ ರೆಡಿ ಮಾಡಿದ್ದೀನಿ, ನಾನು ಇಂಥ ಕೆಲಸದಲ್ಲಿ ತುಂಬ ಬ ಬಂಟ್ರು ಇದ್ದೀನಿ, ನಾನು ಮಾಡ್ತೀನಿ ಆ ಕೆಲಸ ಅಂತ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಆ ತೆಪ್ಪವನ್ನು ಓಡಿಸುವಂಥ ವ್ಯಕ್ತಿ ಅಲ್ಲಿ ಪಾಸ್ ಆಗ್ತಾನೆ. ಆವಾಗ ಅಶ್ವಿನಿ ಸೊನ್ನೆ ಮಾಡ್ತಾಳೆ, ಇವನೇನ್ನೇ ನಾನು ಕರೆಸಿರೋದು ಅಂದಾಗ, ಓ ಗುಡ್ ಅಶ್ವಿನಿ, ಅಂತೂ ನೀನು ವರ್ಕ್ ಚೆನ್ನಾಗಿ ಮಾಡ್ತಾ ಇದೀಯ ನೀನು ಅಂತ ಆಕೆಗೆ ಶಬಾಷ್ಗಿರಿಯನ್ನು ಕೊಡ್ತಾಳೆ. ಆವಾಗ ಅಶ್ವಿನಿ, ಇಲ್ಲ ಮೇಡಮ್, ನಾನು ಇಂಥ ಕೆಲಸದಲ್ಲಿ ತುಂಬ ಪ್ರವೀಣ ಇದ್ದೇನೆ ನಾನು ಅಂತ ತನ್ನ ಬಗ್ಗೆ ಜಂಬ ಕೊಚ್ಕೋತಾಳೆ. ಆವಾಗ ದೇವಯಾನಿ, ಹಲೋ, ಈ ಒಂದು ಪ್ಲೇಸಲ್ಲಿ ನಾನಿವಾಗ ಪ್ರಿನ್ಸಿಪಲ್ಲು, ಈ ಎಲ್ಲ ಆಟಗಳ ಬಗ್ಗೆ ನನಗೆ ಗೊತ್ತೈತಿ ಅಂತ ಆಕೆ ಹೇಳ್ತಾಳೆ. ಆವಾಗ ಅಶ್ವಿನಿ, ಅಲ್ಲ ಮೇಡಮ್, ನಾವು ಸ್ವಲ್ಪ ಹುಷಾರಾಗಿರಬೇಕು, ಇಲ್ಲಾಂದರೆ ಇಬ್ಬರಿಗೂ ಕೂಟ ಜೇಲ್ ಊಟ ಫಿಕ್ಸ್ ಮೇಡಮ್ ಅಂದಾಗ, Don't worry, ನೀ ಅದ್ರ ಬಗ್ಗೆ ವರಿ ಮಾಡಬೇಡ, ಹೌದಾ? ನಾನು ನೀನು ಹುಟ್ಟೋಕ್ಕಿಂತ ಮುಂಚೆನೇ ಈ ಒಂದು ಕೆಲಸವನ್ನು ಮಾಡ್ತಾ ಬಂದಿದ್ದೀನಿ ಅಂತ ಅಶ್ವಿನಿಗೆ ಹೇಳ್ತಾಳೆ. ಆವಾಗ ಆಯಿತು ಮೇಡಮ್, ನೋಡೋಣ, ಒಟ್ಟು ಪ್ರಿಪೇರ್ ಆಗಿ ಹೇಗಾದರೂ ಮಾಡಿ ಭೂಮಿ ಕತೆನ ಇವತ್ತು ಮುಗಿಸ್ಲೇಬೇಕು ಅಂತ ಅಶ್ವಿನಿ ಹೇಳಿ ಹೊರಡ್ತಾಳೆ. ಈ ಕಡೆ ದೇವಯಾನಿ ಹೇಗಾದರೂ ಮಾಡಿ ಆಕಿನ್ನ ಮುಗಿಸ್ಲೇಬೇಕು ಅಂತ ಪ್ಲ್ಯಾನ್ ಹಾಕಿದ್ದಾಳೆ. ಈ ಕಡೆ ನಮ್ಮ ಭೂಮಿ ನೋಡಿದರೆ ಪಾಪ ದೇವಸ್ಥಾನದ ಮುಂದೆ ನಿಂತು ದೇವರಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಇದ್ದಾಳೆ. ಅದೇ ಟೈಮ್ಗೆ ವಕೀಲರು ಕಾಲ್ ಮಾಡಿಬಿಟ್ಟು ಹೇಳ್ತಾರೆ, ತನ್ನ ತಾಯಿ ಬಗ್ಗೆ ಕೇಸ್ ಬಗ್ಗೆ ಹೇಳಿದಾಗ, ಸರ್ ಈ ಸತಿ ಆದರೂ ನಮ್ಮ ಅಮ್ಮಂಗೆ ಬೇಲ್ ಸಿಗುತ್ತಾ ಅಂದಾಗ, ಇಲ್ಲಮ್ಮ ನೋಡೋಣ ಅಂತ ವಕೀಲರು ಹೇಳಿ ಫೋನ್ ಕಟ್ ಮಾಡ್ತಾರೆ. ಈ ಕಡೆ ಭೂಮಿ ನೋಡಿದರೆ ನಮ್ಮಮ್ಮ ರಿಲೀಸ್ ಆಗಲಿ ಅಂತ ಬೇಡ್ತಾ ಇದ್ದಾರೆ. ಆವಾಗ ಅಜಿತ್ ಬಂದ್ಬಿಟ್ಟು, ಅಲ್ಲ ಭೂಮಿ, ದೇವಸ್ಥಾನದ ಹೊರಗಡೆ ನಿಂತು ಬಿಡೋ ಬದಲು ದೇವಸ್ಥಾನದ ಒಳಗಡೆನೇ ಹೋಗಿ ಭಕ್ತಿಪೂರ್ವಕವಾಗಿ ಬೇಡ್ಕೋಬೋದಲ್ಲ ಅಂದಾಗ, ಇಲ್ಲ ಸಾಹೇಬ್ರೆ, ನಾವೀಗ ಬಂದಿರೋದು ಸೂತ್ಕದ ಕೆಲಸ ಅಲ್ಲ, ಅದಕ್ಕೆ ಹೋಗಬಾರ್ದು, ಮನೆಯವರು ಹೋಗಬಾರ್ದು ಅಂತ ಅಮ್ಮ ಹೇಳಿದಾಳೆ ಅಂದಾಗ, ನೀನೇನು ಮನೆಯವಳ ಅಂತಾನೆ ಅಜಿತ್. ಆಗ ಭೂಮಿ, ನಾನು ನಿಮ್ಮ ಮನೆ ನನಗೆ ಸಂಬಂಧ ಇದೇನೋ ಇಲ್ಲೋ ಗೊತ್ತಿಲ್ಲ, ಆದರೆ ನಿಮ್ಮವರೆಲ್ಲರನ್ನೂ ಕೂಡ ನನ್ನವ್ರು ಅಂದ್ಕೊಂಡಿದ್ದೀನಿ. ಇದು ಭೂ ನನ್ನ ಕೊರಳಿಗೆ ಯಾವಾಗ ತಾಳಿ ಬಿತ್ತೋ ಆವಾಗ ನಿಮ್ಮ ಮನೆಯವರೆಲ್ಲರೂ ಕೂಡ ನನ್ನವರಾಗಿದ್ದಾರೆ ಸಾಹೇಬ್ರೆ, ಆದರೆ ನೀವು ತಿರ್ಗಾ ತಿರ್ಗಾ ನೆನಪು ಮಾಡಬೇಡಿ, ನಮ್ಮದು ಕಾಂಟ್ರಾಕ್ಟ್ ಮ್ಯಾರೇಜು ಇನ್ನು ಒಂಬತ್ತು ತಿಂಗಳದೆ ಅನ್ನೋದು ನನ್ನ ತಲೆಯಲ್ಲಿದೆ ಅಂತ ಹೇಳ್ತಾಳೆ ಹೇಳ್ತಾಳೆ ಭೂಮಿ. ಆವಾಗ ಅಜಿತ, ಅಲ್ಲ ನೀನು ಏನು ಮಾಡಿದರೂ ಕೂಡ ನಮ್ಮ ಮನೆಗೆ ನೀನು ಹೊರಗಿನವಳೆ ನೀನು ಅಂತ ಹೇಳ್ತಾ ಇರ್ತಾನೆ. ಅದೇ ಟೈಮ್ಗೆ ದೇವಯಾನಿ ಬಂದ್ಬಿಟ್ಟು ಅದನ್ನು ಕೇಳಿಸ್ಕೊತಾಳೆ, ಗಾಬರಿನೇ ಆಗಿಬಿಡ್ತಾಳೆ ಅವಳು. ಅಲ್ಲ ಅಜಿತ ಭೂಮಿಗೆ ಯಾಕೆ ಹೀಗೆ ಹೇಳ್ತಾ ಇದ್ದಾನೆ, ನೀನು ನಮ್ಮ ಮನೆಗೆ ಸಂಬಂಧ ಇಲ್ಲ ಅಂತ ಅಂದ್ಕೊಂಡು ಕೇಳಿದ್ರತಂತ ಏನು ಅಜಿತ ಭೂಮಿ ಸತ್ಯನ ನಿಂತಿದ್ರಲ್ಲ, ಅಲ್ಲಿಗೆ ದೇವಯಾನಿ ಬರ್ತಾರೆ. ಏನೋ ಅಜಿತ ಹಾಗೆ ಕಂದೆ, ಭೂಮಿ ಯಾಕೆ ಸಂಬಂಧ ಇಲ್ವಾ ಅಂದಾಗ, ಅಲ್ಲ ಅತ್ತೆ ಅದು ಅಂತ ತೊಡವರ್ಸ್ತಾನೆ ಅವನು. ಆವಾಗ ಅಲ್ಲ ಕಣೋ ನೀನೇನು ಹೇಳಿದೆ, ಭೂಮಿ ಸಂಬಂಧ ಇಲ್ಲ ಏನು? ಇಲ್ಲ ಅತ್ತೆ ಅಂತ ಹೇಳ್ತಾನೆ. ಆವಾಗ ಭೂಮಿ, ಏನಿಲ್ಲ ಅಮ್ಮ, ಸ್ವಲ್ಪ ನನಗೆ ಅವ್ರಿಗೆ ಬಿರ್ಸು ಬಂದಿತ್ತು, ಅದಕ್ಕೆ ನೀನು ಸಂಬಂಧ ಇಲ್ಲ ಹೀಗೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ಭೂಮಿ ಹೇಳ್ತಾಳೆ. ಅವಾಗ ಸತ್ಯನೂ ಕೂಡ ಹಾಗೆ ಕೋಳಿ ಜಗಳ ದೇವಯಾನಿ ಮೇಡಮ್ ಅಂತ ಸತ್ಯನ ಹೇಳ್ತಾನೆ. ಅಜಿತ ನಂಗೆ ಸ್ವಲ್ಪ ನೋವಾಗಿದೆ, ನಾನು ಸ್ವಲ್ಪ ಅಲ್ಲೇ ನದಿ ತೀರದಲ್ಲಿ ಕುಂತರು ವಿಶ್ರಾಂತಿ ಮಾಡ್ತೇನಂತ ದೇವಯಾನಿ ಹೋಗ್ತಾಳೆ. ಅವಾಗ ಭೂಮಿನೂ ಕೂಡ ಪಾಪ ಅಮ್ಮ ತುಂಬಾ ಮನಸ್ಸಿಗೆ ನೋವು ಮಾಡ್ಕೊಂಡಿದ್ದಾರೆ, ನಾನು ಅವ್ರ ಜೊತೆ ಹೋಗ್ತೀನಿ ಸಾಹೇಬ್ರೆ ಅಂತ ಅಜಿತ್ಗೆ ಹೇಳಿಬಿಟ್ಟು ಹೋಗ್ತಾಳೆ. ಅವಾಗ ಸತ್ಯ, ಅಜಿತ ನೀನೇನು ಬೇರೆ ಮಾತಾಡಬೇಡ ಅವ್ರ ಜೊತೆ ಅಂತ ಹೇಳ್ತಾರೆ. ಅಮ್ಮ ಅಂತ ಕೂಗ್ತಾಳೆ. ಆವಾಗ ದೇವಯಾನಿ ಅಲ್ಲೇ ನಿಂತಿರ್ತಾರೆ. ಹೋಗ್ಬಿಟ್ಟು ಅಮ್ಮ ನಾನು ನಿಮ್ಮ ಜೊತೆ ಬರ್ಬೋದಾ, ಸ್ವಲ್ಪ ಹೊತ್ತು ನಾನು ನಿಮ್ಮ ಜೊತೆ ಮಾತಾಡ್ಬೋದಾ ಅಂತ ಹೇಳ್ತಾಳೆ. ಆವಾಗ ದೇವಯಾನಿ ಬಾ ಅಮ್ಮ ಹೋಗೋಣ ಅಂತ ಆಗ ನದಿ ತೀರಕ್ಕೆ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ನಮ್ಮ ಶ್ರವಣ್ ಸಾಹೇಬರು ಫೀಲಿಂಗಲ್ಲಿ ನಿಂತಿರ್ತಾರೆ. ಆವಾಗ ಅಜ್ಜಿ ಅಳಬೇಡ ಕಣೋ, ಮಗನ ಶ್ರಾದ್ದ ಮಾಡೋದು ಯಾರಿಗೂ ಬೇಡ, ನನಗೆ ನನಗೆ ಸಾವು ಬರಬಾರ್ದ ಅನಿಸಿದೆ ನನಗೆ, ನೀವೆಲ್ಲರೂ ಚೆನ್ನಾಗಿರ್ರಿ ಅಂತ ಹೇಳ್ತಾಳೆ. ಆವಾಗ ಅಪ್ಪು, ಅಲ್ಲ ಅಜ್ಜಿ ನೀನು ಅಂಜುಂದು ಮನಸ್ವಿನಿದು ಮದುವೆ ಮಾಡ್ಬೇಕಜ್ಜಿ ಅಂತ ಅಂಜು ಹೇಳ್ತಾಳೆ.
ಈ ಪಾಪ ಈ ದೇವಯಾನಿ ಮಾತನ್ನು ನಂಬ್ಕೊಂಡು ಭೂಮಿ ಆಕೆ ಜೊತೆಗೆ ನದಿ ತೀರಕ್ಕೆ ಬಂದಾಳ. ಅಲ್ಲಿ ದೇವಯಾನಿ, ಇಲ್ಲಮ್ಮ ನಾನು ರಮಣ್ ನಾನು ಅವಾಗವಾಗ ಇಲ್ಲಿ ಬರ್ತಿದ್ವಿ, ತೆಪ್ಪದಲ್ಲಿ ಹೋಗ್ತಿದ್ವಿ, ಈ ನ ದಂಡೆಯಿಂದ ಗಿಡದ ತನಕ ಹೋಗ್ಬಿಟ್ಟು ಬರ್ತಿದ್ವಿ, ಆದರೆ ಈ ವಿಧವೆ ಮಾತನ್ನು ಇವಾಗ ಯಾರು ನಡೆಸ್ಕೊಡ್ಬೇಕು ಅಂದಾಗ ಭೂಮಿ ಫೀಲ್ ಆಗಿಬಿಡ್ತಾಳೆ. ಫೀಲ್ ಆಗಿಬಿಟ್ಟು ಪಾಪ ಅಮ್ಮ ಎಷ್ಟು ನೋವು ಮಾಡ್ಕೊಂಡಿದ್ದಾರೆ ಅಂದ್ಕೊಂಡು ಅವ್ರನ್ನ ಬೇಜಾರು ಕಳೆಯೋಕ್ಕೆ ನಗ್ತಾ, ಇಲ್ಲ ಅಮ್ಮ ನಾನು ಕರ್ಕೊಂಡು ಹೋಗ್ಲಾ ನಿಮ್ಮನ್ನ ಅಲ್ಲಿಗೆ ಅಂತ ಹೇಳಿ ಒಪ್ಪಿಸ್ತಾಳೆ. ಆವಾಗ ಆಕೆಗೆ ಬೇಕಾಗಿರೋದು ಅದೇ ಅಲ್ವಾ ದೇವಯಾನಿಗೆ. ಹ್ಞೂನಮ್ಮ ಅಂತ ಖುಷಿಯಿಂದ ನಗ್ತಾಳೆ. ಹಾಗಾದರೆ ನಾನು ಹೋಗ್ಬಿಟ್ಟು ತೆಪ್ಪದವ್ರನ್ನ ಕೇಳಿ ಬರ್ತೀನಿ, ನಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗ್ತಾರಾ ಅಂತ ಕೇಳಿ ಬರಲಾ ಅಮ್ಮ ಅಂದಾಗ, ಹೋಗಮ್ಮ ಕೇಳ್ಕೊಂಡು ಹೋಗಂತ ಈ ನಮ್ಮ ಭೂಮಿನ ಆ ತೆಪ್ಪದ ಹತ್ರ ಕಳಿಸ್ತಾಳೆ. ದೇ ದೇವಯಾನಿ ಅನ್ಕೊತಾಳೆ, ಆಹಾ ಅದೇನೋ ಅಂತಾರಲ್ಲ, ಸಾವನ್ನು ಹುಡ್ಕೊಂಡು ಹೋಗೋದಂದ್ರೆ ಇದೇ ಅನಿಸುತ್ತೆ ಅಂತ ಭೂಮಿ ಬಗ್ಗೆ ಮಾತಾಡ್ತಾಳೆ. ಈ ಕಡೆ ತೆಪ್ಪದವ್ನು ಬಂದು ಹೀಗೆ ಕರ್ಕೊಂಡು ಹೋಗಬೇಕು ಅಂದಾಗ, ಬನ್ನಿ ಕರ್ಕೊಂಡು ಹೋಗ್ತೀನಿ, ಆದರೆ ಒಬ್ರಿಗೆ ಐನೂರು ಅಂತ ಹೇಳಿ ಕಳಿಸ್ತಾನೆ ಅವನು. ಅವಾಗ ಆಯಿತು ನಾ ಅಮ್ಮನ ಕರ್ಕೊಂಡು ಬರ್ತೀನಿ ಅಂತ ದೇವಯಾನಿ ಹತ್ರ ಭೂಮಿ ಬಂದುಬಿಟ್ಟು ದೇವಯಾನಿನ ಕೈ ಹಿಡಿದು ಪಾಪ ಕರ್ ಕರ್ಕೊಂಡು ಆ ತೆಪ್ಪದ ಹತ್ರ ಹೋಗ್ತಾ ಇದ್ದಾಳೆ. ಅದನ್ನು ಮರಿಯಲ್ಲೇ ನಿಂತು ಈ ನಮ್ಮ ಕೇಡಿ ಅಶ್ವಿನಿ ನೋಡ್ತಾ ಇದ್ದಾಳೆ. ಆದ್ರೆ ಈ ಅಶ್ವಿನಿನೇ ಎಲ್ಲದಕ್ಕೂ ಏನಪ್ಪ ಅಂದ್ರೆ ಕಾರಣ ಆಗಿದ್ದಾಳೆ. ಪಾಪ ಭೂಮಿಗೇನು ಗೊತ್ತು, ಆಕೆ ಖುಷಿಯಿಂದ ದೇವಯಾನಿನ ಕರ್ಕೊಂಡು ಬನ್ನಿ ಅಮ್ಮ ಹೋಗೋಣ, ನಾನು ನಿಮ್ಮನ್ನು ತೆಪ್ಪದಾಗ ಕರ್ಕೊಂಡು ಹೋಗ್ತೀನಿ ಅಂತ ಬರ್ತಾಳೆ. ಬಂದುಬಿಟ್ಟು ತೆಪ್ಪದವಂಗೆ ಕೇಳ್ತಾಳೆ, ಅಲ್ಲ ಅಣ್ಣ ನಮ್ಮನ್ನ ಕರ್ಕೊಂಡು ಹೋಗ್ತೇನೆ ಅಂದೆಲ್ಲ, ಅವು ಲೈಫ್ ಜಾಕೆಟ್ ಅಂತ ಹಾಕೋತಾರಲ್ಲ ಅದು ಕೊಡಿ, ಏನೋ ಅಂತಾರೆ ಅದಕ್ಕೆ ಲೈಫ್ ಜಾಕೆಟ ಅಂತ ಅಂದ್ಬಿಟ್ಟು, ಇಲ್ಲ ಮೇಡಮ್ ನಮ್ಮ ಕಡೆ ಅದು ಯಾವುದೂ ಇಲ್ಲ, ಆದರೆ ನಾನು ಹುಷಾರಾಗಿ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಹತ್ತಿಸ್ಕೊಂಡು ತೆಪ್ಪದವನು ಕರ್ಕೊಂಡು ಹೋಗ್ತಾನೆ. ಇಬ್ಬರು ಕೂಡ ಎಂಜಾಯ್ ಮಾಡ್ತಾ ನಗುತ್ತಾ ಪಾಪ ಹೋಗ್ತಾರೆ. ಆದರೆ ಭೂಮಿಗೆ ಗೊತ್ತಿಲ್ಲ ಆಕಿದು ಅಲ್ಲಿ ಏನಾಗುತ್ತೆ ಅನ್ನೋದು ಪಾಪ ಗೊತ್ತಿಲ್ಲ. ಅದನ್ನು ನೋಡ್ತಾ ಈ ಕಡೆ ನೋಡಿದರೆ ಅಶ್ವಿನಿ ಗಾಬರಿಯಲ್ಲಿ ನೋಡ್ತಾ ಇದ್ದಾಳೆ, ದೇವಯಾನಿ ಏನು ಇದನ್ನು ಸಕ್ಸಸ್ ಮಾಡ್ತಾಳಾ ಇಲ್ವಾ ಅಂತ ಆಕೆ ನೋಡ್ತಾ ಇದ್ದಾಳೆ. ಈ ಕಡೆ ನೋಡಿದರೆ ಬೇಮಿ ಬ ಈ ನಮ್ಮ ಭೂಮಿ ದೇವಯಾನಿ ಮೇಡಮ್ಮು ಎಂಜಾಯ್ ಮಾಡ್ತಾ ನೀರು ಉಕ್ಕೋತಾ ಏನಪ್ಪ ಅಂದ್ರೆ ಖುಷಿಯಿಂದ ಹೋಗ್ತಾ ಇದ್ದಾರೆ. ಏನು ಈ ಅಜಿತ ಸತ್ಯನ ಎಲ್ಲ ಆ ಕಡೆ ಸುತ್ತಕೊಂಡು ಬರ್ತಾ ಇರ್ತಾರೆ. ಬಂದುಬಿಟ್ಟು ಆ ಕಡೆ ನೋಡಿದರೆ ನದಿ ಕಡೆ ತೆಪ್ಪದಲ್ಲಿ ದೇವಯಾನಿ ಮೇಡಮ್ ಮತ್ತು ಭೂಮಿ ಹೋಗ್ತಾ ಇದ್ದಾಳಲ್ಲ, ಭೂಮಿ ಹೋಗ್ತಾ ಇದ್ದಾಳಲ್ಲೋ ಇವಳಿಗೆ ಬುದ್ಧಿನೇ ಇಲ್ಲ ಅಂತ ಅಜಿತ್ ಬೈದಾಗ, ಇಲ್ಲ ಕಣೋ ಅವಳು ಜವಾಬ್ದಾರಿ ಹುಡುಗಿ ಅಂತ ಸತ್ಯನ ಅಂತಾನೆ. ಹಾಗಾದರೆ ನಮ್ಮ ದೇವೇನ ಅತ್ತೆಗೆ ಜವಾಬ್ದಾರಿ ಇಲ್ವಾ ಅಂತ ಕೂಗ್ತಾ ಬರ್ತಾರೆ. ಭೂಮಿ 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 ಅಂತ ಕೂಗ್ತಾನೆ ಅವನು ಗಾಬರಿಯಲ್ಲಿ. ಸಂಗೀತ ಅದನ್ನು ಕೇಳಿಬಿಟ್ಟು, ಯಾಕೋ ಅಜಿತ ಗಾಬರಿಯಲ್ಲಿ ಭೂಮಿ ಭೂಮಿ ಅಂತ ಕೂಗ್ತಾ ಇದ್ದಾನಲ್ಲ ಅಂತ ಅಂತಾಳ. ಆದ್ರೆ ಈ ಅಪ್ಪು, ಏ ಅವ್ರದ್ದು ಇದ್ದಿದ್ದೇ ಬಿಡಮ್ಮ ಡ್ರಾಮಾ, ಅವರು ಯಾವಾಗಲೂ ಹೀಗೆ ಒಬ್ರಿಗೊಬ್ರು ಡ್ರಾಮಾ ಮಾಡ್ತಾರೆ ಅವರು ಅಂತ ಅಸಡ್ಡೆ ಮಾಡ್ತಾಳೆ. ಆದ್ರೆ ಅಜಿತ್ನ ಗಾಬರಿಗೆ ಎಲ್ಲರೂ ಕೂಡ ಓಡಿ ಬಂದು ನದಿ ದಂಡೆಗೆ ನಿಂತಿದ್ದಾರೆ, ಕೂಗ್ತಾರ. ಪಾಪ ಸಂಗೀತ ಅಂತೂ ನನ್ನ ಸೊಸೆ ಅಜಿತ ನನ್ನ ಸೊಸೆನ ಕಾಪಾಡು ಅಂತ ಪಾಪ ಸಂಗೀತ ಕೂಗ್ತಾ ಇದ್ದಾರೆ.
ಅಜಿತ ನನ್ನ ಸೊಸೆನ ಕಾಪಾಡೋ ಅಂತ ಈ ಕಡೆ ಸಂಗೀತ ಕೂಗ್ತಾ ಇದ್ದಾರೆ. ಆದರೆ ದೇವಯಾನಿ ಇದೇ ಸರಿಯಾದ ಟೈಮ್ ಅಂತ ಅಂದ್ಕೊಂಡ್ಬಿಟ್ಟು ಆ ತೆಪ್ಪದವನಿಗೆ ಸೊನ್ನೆ ಮಾಡ್ತಾರೆ, ತಿರುಗಿಸು ಅಂತ. ಆ ತೆಪ್ಪದವನು ಆ ತೆಪ್ಪವನ್ನು ತಿರುಗಿಸ್ತಾ ಇದ್ದಾನೆ. ಆ ಸಿ ತಿರುಗೋದಕ್ಕಂತೂ ಈ ದಂಡೆಯಲ್ಲಿದ್ದವ್ರು ತುಂಬಾ ಗಾಬರಿ ಆಗ್ತಾಯಿದ್ದಾರೆ. ಎಲ್ಲಿ ಏನಾಗುತ್ತೋ ಏನೋ, ಅವ್ರ ಲೈಫ್ ಜಾಕೆಟ್ ಬೇರೆ ಹಾಕ್ಕೊಂಡಿಲ್ಲ ಅಂತ ಅಜಿತಂಗೆ ಭಯ. ಲೈಫ್ ಜಾಕೆಟ್ ಇದ್ದರೆ ಅವ್ರು ಸೇಫ್ ಆಗ್ತಿದ್ರು. ಆದರೆ ಪ್ಲ್ಯಾನ್ ಮಾಡಿಕೊಂಡೇ ಈ ದೇವಯಾನಿ ಕರ್ಕೊಂಬಂದಾಳ. ಪಾಪ ದೇವಯಾನಿ ಭೂಮಿನ ನೀರಿಗೆ
ತಳ್ಳಿಬಿಟ್ಲು. ಅದನ್ನು ನೋಡಿದಂಥ ಅಜಿತ ಮತ್ತು ಸಂಗೀತಮ್ಮ ಗಾಬರಿಯಲ್ಲಿ ನಿಂತಿದ್ದಾರೆ. ಭೂಮಿಯ ಪ್ರಾಣ ರಕ್ಷಣೆ ಆಗುತ್ತಾ, ದೇವಯಾನಿಯ ಬಣ್ಣ ಬಯಲಾಗುತ್ತಾ ಅನ್ನೋದನ್ನು ನಾಳೆ ಸಂಚಿಕೆಯಲ್ಲಿ ನೋಡೋಣ. ಎಲ್ರಿಗೂ.